ಇದು ಯಾಕೆ ಹೇಳ್ತಾ ಇದ್ದೀನಿ, ಪರಮಹಂಸರಿಗೆ ನಾನು ಲೋಟ ಕೊಟ್ಟರೆ ಈ ಲೋಟದಿಂದ ನನ್ನ ವ್ಯಕ್ತಿತ್ವದ ನಿದರ್ಶನ ಬರ್ತಾ ಇದೆ. ಇದು ಯಾರಾದರೂ, ಇದೊಂದು ನಿರ್ಜೀವ ವಸ್ತು, ಇದು ನಾನಿಲ್ಲಿ ಕೂತ್ ಹೋದರೆ ಇದರ ನನ್ನ ವಾಸನೆ ಇದಕ್ಕೆಲ್ಲ ಇರ್ತದೆ, ಗೊತ್ತಾ ಅವನಿಗೆ ಮಾತ್ರ. ಆದ್ದರಿಂದ ಈ ಮಟ್ಟದಲ್ಲಿ ಆ ಪರಮಹಂಸ ಈ ಜಗತ್ತಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಅವನಿಗೆ ಇದನ್ನ ಜಗತ್ತಿಗೆ ತನ್ನ ಈ ಅವತಾರದ ತತ್ವವನ್ನು ವಿಚಾರ ಹೇಳಬೇಕಂದ್ರೆ ಅವನು ಕಾಯ್ತಾ ಇದ್ದಾನೊಬ್ಬ ವ್ಯಕ್ತಿಗಾಗಿ. ಎಲ್ಲಿಂದ ಪ್ರಾರಂಭ ಆಯಿತು ನೋಡಿ. ಅವನು ಸಾಧನೆಯಲ್ಲಿ, ನಾನು ಇದನ್ನು ಹೇಳಿದ್ದೆ, ಈ ಭಾವ, ಈ ಮಾತನ್ನು ಹೇಳಿದ್ದೆ. ಯಾವಾಗ ಒಂದು ಮನಸ್ಸಿಗೆ ಜಗತ್ತಿನ ವಸ್ತು ಮೇಲೆ ಮೋಹ ಇರುವುದಿಲ್ಲವೋ ಅಂಥ ಮನಸ್ಸು ಮಾತ್ರ ಏಕಾಗ್ರಗೊಳ್ಳಲಿಕ್ಕೆ ಸಾಧ್ಯ. ಇದು ನೀವು ಹೇಗೆ ಅರ್ಥ ಮಾಡ್ಕೊಳ್ತೀರೋ ನನಗೆ ಗೊತ್ತಿಲ್ಲ. ನಿಧಾನಕ್ಕೆ ಈ ಪದನ ಮತ್ ಮತ್ ಕಿವಿಗೆ ಹಾಕೊಂಡು ಒಂದ್ಸಲ ಹೇಳಿದ್ ಏನೂ ಅರ್ಥ ಆಗೋದಿಲ್ಲ. ನಮಗೂ ಅಷ್ಟೇ, ಬ್ರಹ್ಮಸೂತ್ರ ಎಲ್ಲ ಕ್ಲಾಸ್ ಆದ್ಮೇಲೆ ಹೇಳ್ತಾರೆ, ನಾನು ಹೇಳಿದ ಪಾಠ ಮಾಡಿದ್ರೆ ಸ್ವಾಮಿಗಳೇ ನಿಮ್ಗೆ ಅರ್ಥ ಆಗೋದಿಲ್ಲ, ಇದೊಂದು 5 ಸಲ ಕೇಳ್ಕೊಂಬಂದು ಮುಂದಿನ ಸಲ ನನಗೆ ಹೇಳ್ತಾರೆ. ಅದು ಸತ್ಯ ಅದು. ಯಾಕಂದ್ರೆ ಒಂದೊಂದು ವಾಕ್ಯವನ್ನು ತಗೊಂಡು ಚಿಂತನೆ ಮಾಡದೇ ಇದ್ರೆ ನಂದಾಗೋದಿಲ್ಲ. ಇಲ್ಲಿ ಪರಮಹಂಸ ಏನ್ ಹೇಳ್ತಾ ಇದ್ದಾರೆ, ಮೋಹ ಎಲ್ಲಿವರೆಗಿರುತ್ತದ ವಸ್ತು ಮೇಲೆ ಅದು ಏಕಾಗ್ರ ಆಗೋದಿಲ್ಲ. ಈ ಪರಮಹಂಸರಿಗೆ ಜಗತ್ತಿನ ಒಂದು ತುಣುಕಷ್ಟು ಮೋಹ ಇಲ್ಲ, ಆದ್ದರಿಂದ ಅವನು ಯಾವುದರ ಮೇಲೆ ಮನಸ್ಸಾಗ್ತಾನೆ ಸಂಪೂರ್ಣವಾಗಿ ಅದಾಗುತ್ತದೆ. ಆದ್ದರಿಂದಲೇ ಪರಮಹಂಸರು ಪೂಜೆಗೆ ಕೂತಾಗ ದೇವೋ ಭೂತ್ವ ದೇವಂ ಯಜೇತ ಮಂತ್ರ ಹೇಳಿದ ತಕ್ಷಣ ಕಾಳಿಗೆ ಹಾಕುವ ಹೂವ ತನ್ನ ತಲೆ ಮೇಲೆ ಇಟ್ಕೊಂಡು, ಯಾಕೆ ತಾನೇ ಕಾಳಿ, ಯಾಕೆ ಈಗ ಮಂತ್ರ ಹೇಳಿದ್ನಲ್ಲ, ದೇವೋ ಭೂಚ ದೇವಂ ಯಜೇತ, ದೇವವನ್ನು ಧ್ಯಾನಿಸಿ ನಾನು ದೇವನಾಗದೆ ದೇವನನ್ನು ಅರ್ಚಿಸಲು ಸಾಧ್ಯ ಇಲ್ಲ. How can you worship Lord Rama without you becoming a Rama? ನಾನು ರಾಮನಾಗದಿದ್ದರೆ ರಾಮನನ್ನು ಅರಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಅಲ್ಲಿ ಸೇವಾ ಟ್ರಸ್ಟಲ್ಲಿ ಹೇಳಿದೆ, ಹನುಮಂತ ಲಂಕೆಗೆ ಹೋದಾಗ ರಾಮನಾಗಿಯೇ ಹೋಗಬೇಕು. ಸೀತೆ ಮುಂದೆ ಹನುಮಂತನಾಗಿ ನಿಂತಾಗ ಸೀತೆ ಅರಿಯುವುದಕ್ಕೆ ಬರುವುದಿಲ್ಲ. ಯಾಕೆ? ಸೀತೆಯನ್ನು ಅರಿಯಬೇಕಾದ್ರೆ ರಾಮನಾದರೆ ಸೀತೆ ಅರಿಯುವುದಕ್ಕೆ ಬರುವುದು, ಇಲ್ಲ ಅಂದ್ರೆ ಅರಿಲಿಕ್ಕೆ ಆಗುವುದಿಲ್ಲ. It will be a limited adjunct. ಉಪಾಧಿಯ ಭೇದದ ಮೂಲಕ ಜ್ಞಾನ ಆದ ಅಜ್ಞಾನಕ್ಕೀಡಾಗ್ತದೆ, ಇಲ್ಲ ಪೂರ್ಣ ಜ್ಞಾನ ಬರುವುದಿಲ್ಲ. ಆದ್ದರಿಂದಲೇ ಇಲ್ಲಿ ಶ್ರೀರಾಮಕೃಷ್ಣ ಯಾವಾಗ ಅವನಿಗೆ ಮೋಹವೇ ಇಲ್ಲವೋ ವೀಕ್ಷಣೆ ಮೋಹಜಾಯ್, ಅವನ ಮನಸ್ಸಿನ ಚಿಂತನೆ ನೀನು ಮಾಡಿದರೆ ಮೋಹಜಾಯ್, ನಿನ್ನ ಮನಸ್ಸಿನ ಮೋಹ ಹೊರಟು ಹೋಗುತ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ ಕಾಳಿ, ಇದು ಗ್ರೇಟ್ ಮಾಸ್ಟರ್ ಉದಾಹರಣೆ ಹೇಳಿದ್ದೀನಿ, ಇನ್ನೊಂದ್ಸಲ ಹೇಳ್ತೀನಿ, ಎಷ್ಟು ಖುಷಿಯಾಗುತ್ತೆ ಅವು ಉದಾಹರಣೆಗಳು ನೋಡಿದ್ರೆ ಖುಷಿ ಆಗ್ತದೆ. ಏನು ಹೇಳ್ತಾರೆ ಶ್ರೀರಾಮಕೃಷ್ಣರು, ಬೆಳಗ್ಗೆ ಎದ್ದ ತಕ್ಷಣ ಶ್ರೀರಾಮಕೃಷ್ಣರು ನೇರವಾಗಿ ಕಾಳಿ ಮಂದಿರಕ್ಕೆ ಹೋಗ್ತಾ ಇದ್ರು. ಅದಕ್ಕೆ ಇವ್ರಿಗೆಲ್ಲ ಬಂದ ಮೇಲೆ, ಕಾಳಿ ಮಂದಿರದಿಂದ ಬಂದ ಮೇಲೆ ಅವರ ಈ ಷರತ್ತಿದ್ದ ರಾಖಾಲಿದ್ದ, ಮಾಸ್ಟ್ರು ಇದ್ದ ಅಂತ ಕಾಣುತ್ತೆ. ಅವ್ರನ್ನ ಏನು ಪ್ರಶ್ನೆ ಮಾಡ್ತಾರೆ, ನಾನು ಯಾಕೆ ನೇರವಾಗಿ ಕಾಳಿ ಮಂದಿರಕ್ಕೆ ಹೋದೆ? ಶ್ರೀರಾಮಕೃಷ್ಣ ಪ್ರಶ್ನೆ ನಮ್ಗೆ ಗೊತ್ತು, ಇವ್ರಿಗೆ ಅರ್ಥ ಆಗೋದಿಲ್ಲ, ನನ್ನ ವ್ಯವಹಾರ ಅರ್ಥ ಆಗೋದಿಲ್ಲ, ನಾನೇ ಪ್ರಶ್ನೆ ಕೇಳಿ ನಾನೇ ಉತ್ತರ ಕೊಡಬೇಕು. ಅದಕ್ಕೆ ಪರಮಹಂಸರ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾನು ಯಾಕೆ ನೇರವಾಗಿ ಕಾಳಿ ಮಂದಿರಕ್ಕೆ ಹೋದೆ? ಎಡಗಡೆ ಹೋಗೋ ಹೊರಗಡೆ ಬಂದ ತಕ್ಷಣ, ಪರಮಹಂಸರ ಕೋಣೆಯಿಂದ ಹೊರಗಡೆ ಬಂದ ತಕ್ಷಣನೇ ಎಡಗಡೆ ರಾಧಾ ಗೋವಿಂದನ ದೇವಸ್ಥಾನ ಇದೆ. ಹಿಂಗಾದ್ರೂ ಹೇಳ್ಬೋದಿತ್ತಾರೆ, ಹೊತ್ತ ನಾವು ದೇವಸ್ಥಾನದಲ್ಲಿ ಆಶ್ರಮದ ಮುಂದೆ ಮಠದ ಮುಂದೆ ಹೋದಾಗ ನಾವು ಹಿಂಗೆ ನಮಸ್ಕಾರ ಹಾಕ್ತೀವಿ, ಗೊತ್ತಿರೋರು. ಗೊತ್ತಿಲ್ಲದೆ ಇದ್ದವ್ರು ಹಾಗೆ ಹೋಗ್ತಾರೆ, ಅದು ಬೇರೆ ಪ್ರಶ್ನೆ. ಕಡೆ ಪಕ್ಷ ಗೊತ್ತಿರೋರು ದೇವ್ರಿಗೆ ನಮಸ್ಕಾರ ಹಾಕ್ತಾರೆ. ನಾನು ಮನೆ ಮಾಡ್ತೇನೆ, ಮಾಡಲ್ಲ ಅಂತೇನಿಲ್ಲ ನಾನು. ಆದರೆ ಶ್ರೀರಾಮಕೃಷ್ಣ ಅದು ಮಾಡಲಿಲ್ಲ. ಕಾಳಿ ಮಂದಿರಕ್ಕೆ ಹೋಗ್ಬೇಕಾದ್ರೆ ಕಾಳಿ ಮಂದಿರಕ್ಕೆ ಹೋದ್ರು, ಬಂದರು. ಪರಮಹಂಸ ಆಮೇಲೆ ಕೇಳಿದ್ರು, ಯಾಕೆ ಹಾಗೆ, ನಾನು ಯಾಕೆ ನಮಸ್ಕಾರ ಮಾಡಲಿಲ್ಲ? ಷರತ್ತು ಇವರೆಲ್ಲ ಅಂದ್ಕೊಂಡ್ರು, ಎಲ್ಲ ನೀವು ಕಾಳಿ ನಿಮ್ಮ ಸಾಧನೆ ಶುರುವಾಗಿದ್ದೆ ಕಾಳಿಯನ್ನು ದೇವಿಯಾಗಿ ಇಟ್ಕೊಂಡು, ನಿನ್ನ ಇಷ್ಟ ದೇವವಾಗಿ ಇಟ್ಕೊಂಡು ಸಾಕ್ಷಾತ್ಕಾರ ಮಾಡಿಕೊಂಡು ಕಾಳಿಗೆ ಹೋಗಿ ಆಮೇಲೆ ತಾನೇ ಆಕೆ ನಿನ್ನ ಆದರ್ಶ, ಆದ್ರಿಂದ ಆಕೆ ಬಳಿಗೆ ಹೋಗ್ತಾ ಇದ್ದೆ. ಪರಮಹಂಸ ಹೇಳ್ತಾರೆ, ಹಾಗಲ್ಲ, ನನ್ನ ಮನಸ್ಸಿನಲ್ಲಿ ಕಾಳಿ ಬಗ್ಗೆ ಭಾವನೆ ಪ್ರಾರಂಭ ಆಯಿತು ಅಂದ್ರೆ ಕಾಳಿ ಬಿಟ್ಟು ಇನ್ನೊಂದು ಆಲೋಚನೆ ಬರ್ಲಿಕ್ಕೆ ಸಾಧ್ಯವೇ ಇಲ್ವಂತೆ. ಆದ್ದರಿಂದ ಇಡೀ ಶರೀರ ಮನಸ್ಸು ಕಾಳಿ ಬಿಟ್ಟು ಬೇರೆ ಚಿಂತನೆ ಮಾಡಕ್ಕೆ ಅವಕಾಶವೇ ಕೊಡುವುದಿಲ್ಲ. Whole it is immersed only with Kali. Radha Govinda ಪ್ರವೇಶವೇ ಇಲ್ಲ. ಅದಕ್ಕೆ ಶ್ರೀರಾಮಕೃಷ್ಣ ಏನು ಹೇಳಿದ್ರು, ಇನ್ನೂ ನಾಲ್ಕೈದು ಉದಾಹರಣೆ ಕೊಡುವುದಾದರೆ, ಅವರು ನಿರ್ವಿಕಲ್ಪ ಸಮಾಧಿಯಿಂದ ಕೆಳಗೆ ಇಳಿತಾ ಇದ್ದಾಗ ಯಾರಾದರೂ ಊಟವನ್ನು ತಂದಿಟ್ರೆ ಅವ್ರು ಏನು ಮಾಡ್ತಾ ಇದ್ರು, ಬಹುಶಃ ಉದಾಹರಣೆಗೆ ತೆಗೆದುಕೊಳ್ಳೋಣ, ನೀವೊಂದು ಪಲ್ಯ ಈ ದಕ್ಷಿಣ ಭಾರತದ ಅಡುಗೆನೇ ಇಟ್ಕೊಳ್ಳೋಣ, ಉತ್ತರ ಭಾರತದ ಬೇಡ. ಯಾಕೆ ಕೆಲವರಿಗೆ ಮೀನು ಅಂದ ತಕ್ಷಣ ಬೇಜಾರಾಗ್ಬಿಡುತ್ತೆ, ನಮ್ಗೆ ಸಹಜ ಆಗೋಗಿದೆ, ಕೆಲವ್ರಿಗೆ ಬೇಜಾರಾಗ್ಬಿಡ್ತದೆ, ಅದೆಲ್ಲ ಸಹಜ. ಒಬ್ಬೊಬ್ಬರು ಒಂದು ಆಹಾರ ತಿಂತಾರಪ್ಪ, ಅದಕ್ಕೆ ಯಾಕೆ ಅಷ್ಟೊಂದು ಚಿಂತನೆ ಮಾಡ್ತೀರಿ ನನಗಂತೂ ಗೊತ್ತಿಲ್ಲ. ಇಲ್ಲಿ ಆ ಅನ್ನ ಇದೆ, ಕೋಸಂಬರಿ ಇದೆ, ಪಲ್ಯ ಇದೆ, ಎಲ್ಲ ಬಡಿಸಿದ್ದಾರೆ. ಪರಮಹಂಸರು ಊಟಕ್ಕೆ ಕೂತ್ರು ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಗೆ ಬಂದಿದ್ದಾರೆ, ಭಾವಿಸ್ಕೊಳ್ಳೋಕೆ ಏನಾಗ್ಬೇಕು ಹೇಳಿ? ಬಂದಿದ್ದಾರೆ, ನೀವು ಊಟಕ್ಕೆ ಬಡಿಸಿದ್ದೀರಿ, ವ್ಯಂಜನ ಎಲ್ಲ ಹಾಕಿದ್ದೀರಿ. ಪರಮಹಂಸರು ಒಂದನ್ನು ಮಾತ್ರ ಸ್ವೀಕಾರ ಮಾಡ್ಬೋದಂತೆ. ಯಾಕೆ? ಅವರು ನಿರ್ವಿಕಲ್ಪ ಸಮಾಧಿಗೆ ಹೋಗಿ ಒಂದ್ರ ಬಗ್ಗೆ ಚಿಂತನೆ ಮಾಡಿದಾಗ ಕೆಳಗೆ ಮನಸ್ಸಿಳಿದಾಗ ಒಂದಾ ನೀವೆಲ್ಲವನ್ನೂ ಕಲಸಿ ಒಂದೇ ವಸ್ತು ಕೊಡಬೇಕು. 100 ಪದಾರ್ಥ ಇಟ್ಟರೆ ಒಂದನ್ನು ಮಾತ್ರ ಸ್ವೀಕಾರ ಮಾಡಿದೆ. ಯಾಕಂದ್ರೆ ಎರಡರ ಭಾವನೆ ಬರ್ತಿಲ್ಲ ಅಲ್ಲಿ. ಮನಸ್ಸಿಗೆ ಒಂದು ಭಾವನೆ ಬಂದರೆ ಇನ್ನೊಂದು ಅಲ್ಲಿ ವಿಚಾರ ಹೇಳಲಿಕ್ಕೆ ಸಾಧ್ಯವೇ ಇಲ್ವಂತೆ. ಯಾಕೆ? ಮೋಹ ಇಲ್ಲ ಅಲ್ಲಿ. ಏನು ರಚನೆ, ಈ ಮನಸ್ಸಿನ ರಚನೆ ಇದು. ಅದಕ್ಕೆ ತಾನೇ ಹೇಳುದು ಶ್ರೀರಾಮಕೃಷ್ಣ ಸಮಾಧಿಗೆ ಹೋಗಬೇಕಾದರೆ ಕಾಳಿ ಮಂತ್ರ ಇಂದ ಸಮಾಧಿಗೆ ಹೋಗಿದ್ರೆ ಮತ್ತೆ ಅವ್ರ ಕಿವಿನಲ್ಲಿ ಕಾಳಿ ಮಂತ್ರವನ್ನೇ ಹೇಳ್ಬೇಕು, ರಾಮನ್ ಮಂತ್ರ ಹೇಳಿದ್ರೆ ಕೂಗ್ಬಿಡ್ತಾರೆ. ಯಾಕೆ? ಇನ್ನೊಂದು ವ್ಯತಿರಿಕ್ತವಾದ ಭಾವನೆ ಆ ಮನಸ್ಸಿಗೆ ಬರುವಂತೆಯೇ ಇಲ್ಲ. ಅದಕ್ಕೆ ಶಾರದಾಂಜಿ ಕೇಳ್ತಾರೆ, ಇದು ಈ ಉದಾಹರಣೆ ಕೊಟ್ಟ ಮೇಲೆ ಶಾರದಾಂಜಿ ಕೇಳ್ತಾರೆ, ನಾವು ಧ್ಯಾನ ಕೂತಾಗ ನಮ್ಗೆ ಒಂದು ಚಿಂತನೆ ಬರುವ ಜನ್ಮತಃ ಬರೋದಿಲ್ಲ. ಯಾರನ್ನು ಕೇಳಿ ಧ್ಯಾನ ಮಾಡ್ಬೇಕಾದ್ರೆ ಸ್ವಾಮೀಜಿ ಇದು ಹ್ಯಾಕೆ ಧ್ಯಾನ ಮಾಡ್ತೀವಿ, ಎಲ್ಲರದು ಅದೇ ಕಂಪ್ಲೇಂಟು. ನಮ್ಗೆ ಸಾವಿರಾರು ಚಿಂತನೆ ಬರುತ್ತೆ, how to meditate.
ಆಮೇಲೆ ಈಗ ಕೆಲವರು ಪ್ರಶ್ನೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ಏನು ಪ್ರಶ್ನೆ ಕೇಳ್ತಾರೆ? ಈಗ ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರ ಹೌದಾನೆ? ಹೊರಗಡೆ ಕರ್ಮ ಮಾಡೋರು, ಎಸ್ಪೆಷಲಿ ಆಫೀಸ್ಗೆ ಹೋಗಿ ಸಂಬಳಕ್ಕಾಗಿ ಕೆಲಸ ಮಾಡೋರು ಅವರು. ಆಮೇಲೆ ಇನ್ನೂ ಎಸ್ಪೆಷಲಿ ಇನ್ನೊಂದು ಎರಡನೇ ಭಾಗ ತಗೊಂಡ ಬಿಸ್ನೆಸ್ ಇದೆ ಅಂತ ಇಟ್ಕೊಳ್ಳಿ. ಅವ್ರೇನು ಮಾಡ್ತಾರೆ, ಪೂಜೆ ಕೂತಾಗ್ಲೂ ಇವತ್ತಿನ ವ್ಯವಹಾರ ಎಲ್ಲ ನಡಿಬೇಕು ಅಂತ ನೂರಾರು ಚಿಂತನೆ. ಯಾಕಂದ್ರೆ ಬಿಸ್ನೆಸ್ ಮನಿ is involved. ಕಂಪ್ನಿನಲ್ಲಿ ಅವನು ಕೊಡ್ತಾನೆ, ಚಿಂತನೆ ಮಾಡಬೇಕಾದ್ದಿಲ್ಲ. ಶನಿವಾರ ಭಾನುವಾರ ಮಲ್ಕೊಂಡ್ಬಿಡ್ಬೋದು. ಇಲ್ಲಿ 365 ದಿವಸ ನನ್ನ ಜವಾಬ್ದಾರಿ, ಯಾಕೆ ಬಿಸ್ನೆಸ್. ಆದ್ದರಿಂದ ಅಂಥ ವ್ಯಕ್ತಿಗಳು ಬಂದು ನಮ್ಮ ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿ ನೀವಿಷ್ಟೆಲ್ಲ ಕೆಲಸ ಮಾಡಿ ಧ್ಯಾನ ಮಾಡ್ಲಿಕ್ಕೆ ಆಗತ್ತಾ ನಿಮಗೆ? ಇದು ಹೇಗೆ ಸಾಧ್ಯ? ಅದಕ್ಕೆ ಅವ್ರು ಹೇಳ್ತಾರೆ, ಸ್ವಾಮೀಜಿ ನನಗನ್ಸುತ್ತೆ ನೀವು ಅಧ್ಯಯನ ಮತ್ತು ಧ್ಯಾನ ಮಾಡ್ಲಿಕ್ಕಾಗಲ್ಲ, ನಮ್ಮ ಥರನೇ ನೀವು ಕೆಲಸ ಮಾಡ್ಕೊಂಡಿದ್ದೀರಿ, ಸಾಧ್ಯ ಇಲ್ಲ. ನಾನು ಹೇಳ್ತಾರೆ, ಯಾಕೆ ಸಾಧ್ಯ ಇಲ್ಲ? ಒಂದನೇ ಆದಾಗೂ ನೀವು ಮೊದಲನೇದಾಗಿ ಆದರ್ಶವನ್ನು ನಿರ್ಧಾರ ಮಾಡಿಲ್ಲ. What do you want? You are not decided. ಆದರ್ಶವನ್ನು ನಿರ್ಧಾರ ಮಾಡಿಲ್ಲ. ಎರಡನೇದು ಮನಸ್ಸಿಗೆ ತರಬೇತಿಯನ್ನು ಕೊಟ್ಟಿಲ್ಲ. ಮೂರನೆಯದಾಗಿ ಮೈಂಡಿಗೆ ಕಂಪಾರ್ಟ್ಮೆಂಟ್ ಮಾಡುವಂಥ ಒಂದು ಯೋಗ್ಯತೆ ಇದೆ. ನೀನು ಒಂದು ಭಾಗ ಕೆಲಸ ಮಾಡ್ತಾ ಇರ್ತದೆ, ಇನ್ನೊಂದು ಭಾಗ ನಾಮಜಪ ಮಾಡ್ತಾ ಇರ್ತದೆ. You are not trained it. ಆದ್ದರಿಂದ ಇಲ್ಲಿ ಪರಮಹಂಸರು ಅದಕ್ಕೇನು ಹೇಳ್ತಾರೆ, ಶಾರದಾಂಜಿ ಹೇಳ್ತಾರೆ ಈ ಮಾತನ್ನು ತೆಗೆದು, ಓಹೋ ಮಾನವ, ಇದು ಸ್ವಲ್ಪ ತಿಳ್ಕೊಳ್ಳೋ ನೀನು. ಒಂದು ಭಾವನೆ ಬಂತು ಪರಮಹಂಸನಿಗೆ, ಇನ್ನೊಂದು ವ್ಯತಿರಿಕ್ತವಾದ ಭಾವನೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಅವತಾರದ ಮನಸ್ಸು. ಯಾಕೆ? ಮೋಹ ಇಲ್ಲ ಅಲ್ಲಿ, ಮೋಹ ಜಾಯ್. ಅದಕ್ಕೆ ನಾವೇನ್ ಮಾಡಬೇಕು, ನಾವು ಮೋಹ ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ಮೋಹ ಇತ್ತಲಾಗ್ಬಿಡ್ತೇವೆ. In a negative sense we fall prey. Positive sense ಏನ್ ಮಾಡಬೇಕು, ಇವನ್ ಮೋಹ ಬಿಟ್ಟಿದ್ದಾನಲ್ಲ, ಇವನ್ ಚಿಂತನೆ ಮಾಡಿದ್ರಾಯ್ತು. ಇದು ಸಲೀಸಾದ. ಶ್ರೀರಾಮಕೃಷ್ಣ ಹೇಳೋದು ಅದೇ, ಉತ್ತರಕ್ಕೆ ಹೋದ್ರೆ ದಕ್ಷಿಣ ತಾನಾಗಿ ಹಿಂದುಳಿಯುತ್ತೆ. ನೀ ದಕ್ಷಿಣವನ್ನು ತಳ್ಳಬೇಕಾದ್ದಿಲ್ಲ, ಉತ್ತರಕ್ಕೆ ನಡ್ಕೊಂಡು ಹೋಗ್ತಾರೆ, ದಕ್ಷಿಣ ಹಿಂದೆ ಉಳ್ಕೊಂಡು ಹೋಗ್ತದೆ. ಎಂಥ ಒಳ್ಳೆ ಉದಾಹರಣೆ ನೋಡಿ. ಆದ್ದರಿಂದ ನಾವೇನ್ ಮಾಡಬೇಕು, ಜನ್ಮ ಕರ್ಮ ಚ ಮೇ ದಿವ್ಯಂ, ನಿನ್ನದು ದಿವ್ಯವಾದ ಜನ್ಮ, ದಿವ್ಯವಾದ ಕರ್ಮ, ಅದರ ಚಿಂತನೆ ನಾನು ಮಾಡ್ತೇನೆ, ನನ್ನ ಮೋಹ ಕಳೆದು ಹೋಗುತ್ತದೆ, ಮನಸ್ಸು ಏಕಾಗ್ರಗೊಳ್ಳುತ್ತದೆ.